ವಾರ್ತೆಗಳ ವಿವರ. ಮಧ್ಯಪ್ರದೇಶದ ಖಜುರಾಹೊದಲ್ಲಿ ದೇಶದ ಮೊದಲ ಮಹತ್ವಾಕಾಂಕ್ಷೆಯ ಮತ್ತು ಬಹುಪಯೋಗಿ ಕೆನ್-ಬೆಟ್ವಾ ರಾಷ್ಟ್ರೀಯ ನದಿ ಜೋಡಣೆ ಯೋಜನೆಗೆ ಪ್ರಧಾನಿ narendra modi ಶಂಕುಸ್ಥಾಪನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮಧ್ಯಪ್ರದೇಶದ ರಾಜ್ಯಪಾಲ ಮಂಗುಭಾಯಿ ಪಟೇಲ್, ಮುಖ್ಯಮಂತ್ರಿ ಡಾಕ್ಟರ್ ಮೋಹನ್ ಯಾದವ್ ಮತ್ತು ಕೇಂದ್ರ ಜಲಶಕ್ತಿ ಸಚಿವ ಸಿಆರ್ ಪಟೇಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಪ್ರಧಾನಿ ದೇಶದ ಮೊದಲ ಓಂಕಾರೇಶ್ವರ ತೇಲುವ ಸೌರ ಯೋಜನೆ, ಒಂದು ಸಾವಿರದ ನೂರ ಐವತ್ಮೂರು ಅಟಲ್ ಗ್ರಾಮ ಸುಶಾಸನ್ ಭವನಗಳ ಭೂಮಿ ಪೂಜೆಯನ್ನು ನೆರವೇರಿಸಿದರು.
राष्ट्रीय परियोजना का शिलान्यास प्रति सरकार के सतत प्रयासों को प्रदर्शित करता हुआ पाँच सौ अठारह और ये तीसरी परियोजना देवी सज्जनों सुशासन दिवस पर अटल जी को समर्पित एक हजार एक।
विष्णुदत्त शर्मा, प्रधानमंत्री नरेंद्र।
ये केन बेतवा मध्य प्रदेश के इन दस जिलों को क्या कुछ देगी।
इंडिया पोस्ट के सहयोग से जारी किया जा रहा ये दासत को
ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವ ವರ್ಷಾಚರಣೆ ಸ್ಮರಣಾರ್ಥ ಅಂಚೆ ಚೀಟಿ ಮತ್ತು ನಾಣ್ಯವನ್ನು ಬಿಡುಗಡೆ ಮಾಡಿದರು.
भारत के राजनीतिक और सामाजिक पर जी के महत्वपूर्ण योगदान का रूप में याद रखेगा।
ಬಳಿಕ narendra modi, ಉತ್ತಮ ಆಡಳಿತ ಮತ್ತು ಉತ್ತಮ ಸೇವೆಗಾಗಿ ಅಟಲ್ಜಿ ಅವರು ಯಾವಾಗಲೂ ನಮ್ಮ ಸ್ಫೂರ್ತಿಯ ಮೂಲವಾಗಿದ್ದಾರೆ. ಬಿಜೆಪಿಗೆ ಉತ್ತಮ ಆಡಳಿತ ಎನ್ನುವುದು ಒಂದು ದಿನದ ಘಟನಾವಳಿಯಲ್ಲ, ಅದು ಸಂಪೂರ್ಣ ಆಡಳಿತದ ಧ್ಯೇಯ. ದೇಶದಲ್ಲಿ ಬಿಜೆಪಿ ನೇತೃತ್ವದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಯಾವಾಗಲೂ ಉತ್ತಮ ಆಡಳಿತ ಮತ್ತು ಜನರ ಆಶೋತ್ತರ ಬೇಡಿಕೆಗಳನ್ನು ಆದ್ಯತೆಯಾಗಿ ಪರಿಗಣಿಸುತ್ತವೆ. ಸಮಾಜದ ಸೇವೆಗಾಗಿ ಸಮರ್ಪಣೆಯ ಸಂಕಲ್ಪವನ್ನು ಹೊಂದಿವೆ ಎಂದು ತಿಳಿಸಿದರು. ಕೆನ್-ಬೆಟ್ವಾ ರಾಷ್ಟ್ರೀಯ ನದಿ ಜೋಡಣೆ ಯೋಜನೆಗೆ ನಲವತ್ನಾಲ್ಕು ಸಾವಿರದ ಆರುನೂರ ಐದು ಕೋಟಿ ರೂಪಾಯಿ ಯೋಜನಾ ವೆಚ್ಚದ ತೊಂಬತ್ತು ಪ್ರತಿಶತವನ್ನು ಕೇಂದ್ರ ಸರ್ಕಾರ ಮತ್ತು ಶೇಕಡ ಹತ್ತರಷ್ಟನ್ನು ಆಯಾ ರಾಜ್ಯ ಸರ್ಕಾರಗಳು ಭರಿಸುತ್ತವೆ. ಈ ಯೋಜನೆಯು ಎಂಟು ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಪ್ರದೇಶದಲ್ಲಿ ನೀರಾವರಿ ಸೌಲಭ್ಯಗಳನ್ನು ಒದಗಿಸಲಿದೆ. ಮಧ್ಯಪ್ರದೇಶದ ಹತ್ತು ಜಿಲ್ಲೆಗಳ ಎರಡು ಸಾವಿರ ಹಳ್ಳಿಗಳ ಏಳು ಲಕ್ಷಕ್ಕೂ ಹೆಚ್ಚು ರೈತ ಕುಟುಂಬಗಳು ಪ್ರಯೋಜನ ಪಡೆಯಲಿವೆ. ಕೆನ್-ಬೆಟ್ವಾ ಲಿಂಕ್ ರಾಷ್ಟ್ರೀಯ ಯೋಜನೆಯು ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದ ಲಕ್ಷಾಂತರ ಜನತೆಗೆ ಕುಡಿಯುವ ನೀರು ಒದಗಿಸುತ್ತದೆ. ಜಲವಿದ್ಯುತ್, ಸೌರಶಕ್ತಿ ಉತ್ಪಾದನೆ, ಕೈಗಾರಿಕೀಕರಣಕ್ಕೆ ಉತ್ತೇಜನ, ಹೂಡಿಕೆ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿಗೆ ಪೂರಕವಾಗಿದೆ ಎಂದು ವಿವರಿಸಿದರು.
ललितपुर और झांसी जिलों को फायदा होने वाला। साथियों, मध्य प्रदेश देश का पहला राज्य बना है जहां नदियों को जोड़ने के महाअभियान के तहत दो परियोजनाएं शुरू हो गई है। कुछ दिन पहले ही मैं राजस्थान में था, मोहन जी ने उसका विस्तार से वर्णन किया। वहां पार्वती, काली सिंह चंबल और केन बेतवा लिंक परियोजनाओं के माध्यम से कई नदियों का जुड़ना तय हुआ है। इस समझौते का बड़ा लाभ मध्य प्रदेश को भी होने जा रहा है।